ನಮಃ. ಹರಿ ಓಂ. ಗುರುಗಳ ಚರಣಕಮಲಗಳಿಗೆ ಶಿರಸ್ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಕ್ಷೇತ್ರ ಸ್ವಾಮಿ ಪಾರ್ವತಿಪತಿ ರಾಮೇಶ್ವರನ ತದಂತರ್ಗತ ಮುಖ್ಯ ಪ್ರಾಣಾಂತರ್ಗತ ಸೇತು ಮಾಧವನ ಚರಣಕಮಲಗಳಿಗೂ ಶಿರಸ್ಸಾಷ್ಟಾಂಗ ಮಾಡ್ತಾ, ನೆರೆದ ಅನೇಕ ವೈಷ್ಣವರಿಗೂ ನಮಸ್ಕಾರ ಮಾಡ್ತಾ, ಗುರುಗಳ ಚರಣಕಮಲದ ಮುಂದೆ 2 ನಿಮಿಷ ಯಾತ್ರಾ ಉಪಸಂಹಾರದ 4 ಮಾತುಗಳನ್ನು ಆಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾತ್ರೆ ಅಂದ್ರೇ ಅರ್ಥ, ಅದು ಸಂಸ್ಕೃತ ಪದ. ಯಾತ್ರಾ ಅಂತಂದ್ರೆ ಯಾತನ ಆಗಿ ತ್ರಾಣ ಆಗೋದು ಅಂತ. ಯಾತನ ಅಂದ್ರೆ ಸ್ವಲ್ಪ ಶರೀರಕ್ಕೆ ಆಯಾಸ ಆಗತ್ತೆ, ಅದನ್ನು ಯಾತನೆ ಅಂತ ಕರೀತಾರೆ. ತ್ರಾಣ ಅಂದ್ರೆ ರಕ್ಷಣೆ ಮಾಡೋದು. ನೀವು ಬಸ್ಸಿನ ಹಿಂದೆ ಹಾಕಿರ್ತಾರೆ ನೋಡಿದ್ರಿ, ಶಿರಸ್ತ್ರಾಣ ಅಂತ ಹಾಕಿರ್ತಾರೆ ಹೆಲ್ಮೆಟಿಗೆ. ಅದು ತ್ರಾಣ ಅಂದ್ರೆ ರಕ್ಷಣೆ ಮಾಡೋದು ಅಂತ. ಹಾಗೆ ಯಾತ್ರಾ ಅಂತಂದ್ರೆ ನಮ್ಗೆ ಸ್ವಲ್ಪ ಯಾತನೆ ಮಾಡಿಸಿ ಆಮೇಲೆ ರಕ್ಷಣೆ ಮಾಡುವಂಥದ್ದು. ಆದ್ದರಿಂದ ಇದನ್ನು ಯಾತ್ರಾ ಅಂತ ಕರೀತಾರೆ. ಆ ರೀತಿಯ ಯಾತ್ರೆ ನಾನು ಮಧ್ಯದಲ್ಲಿ ಬಂದು ಸೇರಿಕೊಳ್ಳುವಂಥ ಭಾಗ್ಯ ನನಗೆ ಸಿಕ್ತು. ಜಗನ್ನಾಥದಾಸರು ತಿಳಿಸಿದಂತೆ ಪಾತ್ರರ ಸಂಗಡ ಅನ್ನುವ ಪದ್ಯದಲ್ಲಿ ಪರಮಾತ್ಮನ ಮಹಿಮೆಗಳನ್ನು ಅವರಿಂದ ಕೇಳ್ತಾ ಅದರ ಆನಂದವನ್ನು ಪಡೀತಾ ಮೈ ಮರೆತು ಮೈ ತೂಗಿ ಪರಮಾತ್ಮನನ್ನು ಧ್ಯಾನ ಮಾಡೋದೇ ಬಾಳಿದ್ದಕ್ಕೆ ಫಲ ಅಂತ ತಿಳಿಸಿದ್ದಾರೆ. ಫಲವಿದು ಬಾಳ್ದುದಕ್ಕೆ ಅನ್ನೋದರಲ್ಲಿ. ಅದರಂತೆ ಗುರುಗಳು ಇವತ್ತಿನವರೆಗೂ ಎಲ್ಲ ಕ್ಷೇತ್ರದ ಮಹಿಮೆಯನ್ನ, ಕ್ಷೇತ್ರ ಸ್ವಾಮಿಯ ಮಹಿಮೆಯನ್ನ, ಅಲ್ಲಿರುವ ನದಿ, ಸರೋವರ, ತೀರ್ಥ, ಅಲ್ಲಿ ಮಾಡಬೇಕಾದ ತೀರ್ಥವಿಧಿ, ಅದರದ್ದೆಲ್ಲದರದ್ದು ಕೂಡ ವಿಚಾರವನ್ನ ನಮ್ಮೆಲ್ಲರಿಗೂ ಕೂಡ ಅನುಗ್ರಹ ಮಾಡುತ್ತಾ ತಿಳಿಸ್ತಾ ಇದುವರೆಗೂ ನಮ್ಮನ್ನ ಯಾತನೆ ಆಗದಂತೆ ತ್ರಾಣ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಇದು ರಾಮೇಶ್ವರ ಕ್ಷೇತ್ರ ದಕ್ಷಿಣದಲ್ಲಿ ಕೊನೆ ಸಂಕಲ್ಪದಲ್ಲಿ ಹೇಳುವಾಗ ಆ ಸೇತು ಹಿಮಾಚಲ ಪರ್ಯಂತಂ ಅಂತ ಹೇಳ್ತಾರೆ. ಸೇತು ಅಂದ್ರೆ ಇದು ರಾಮ ಸೇತು, ರಾಮೇಶ್ವರ. ಇಲ್ಲಿ ಪರಮಾತ್ಮ ಸೇತುವೆ ಕಟ್ಟಿದ್ದು ಲಂಕೆಗೆ. ಇಲ್ಲಿಂದ ಆರಂಭಿಸಿ ಹಿಮಾಚಲ ತನಕ ಇರುವಂತಹ ಎಲ್ಲ ಭಕ್ತರಿಗೆ ಶ್ರೇಯಸ್ಸಾಗಲಿಕ್ಕೆ ಅಂತ ಒಂದು ಮಹಾಸಂಕಲ್ಪದಲ್ಲಿ ಹೇಳುವಂತಹ ಪದ ಇದೆ. ಆ ರೀತಿ ಗುರುಗಳು ಇಲ್ಲಿ ಬಂದ ಅನೇಕ ಯಾತ್ರಿಕರಲ್ಲಿ ಹಿಮಾಚಲಕ್ಕೂ ಕರ್ಕೊಂಡು ಹೋಗಿದ್ದಾರೆ. ಈ ಹಿಂದೆ ಕಳೆದ ಯಾತ್ರೆಯಲ್ಲಿ ಹಿಮಾಚಲ ಉತ್ತರ ಭಾರತ ಯಾತ್ರೆ ಆಗಿದೆ. ಅದೇ ರೀತಿ ಈಗ ದಕ್ಷಿಣ ಭಾರತದಲ್ಲಿ ಈ ರಾಮೇಶ್ವರಕ್ಕೆ ಸೇತು ಬಂಧನಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇಂಥ ಯಾತ್ರೆಯನ್ನ ನಡೆಸಿಕೊಟ್ಟು ನಮಗೆ ಆಶೀರ್ವಾದ ಮಾಡಿದಂತಹ ಗುರುಗಳ ಚರಣಕಮಲಗಳಿಗೆ ಎಲ್ಲರ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಇದೇ ರೀತಿ ನಮ್ಮೆಲ್ಲರನ್ನೂ ಕೂಡ ಪರಮಾತ್ಮನ ದಿವ್ಯ ಜ್ಞಾನವನ್ನು ಕೊಟ್ಟು ಪರಮಾತ್ಮನ ವಿಶೇಷ ಅನುಗ್ರಹ ಆಗುವಂತೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಗುರುಗಳು ನಮ್ಮನ್ನು ಅನುಗ್ರಹಿಸಬೇಕು ಅಂತ ಪುನಃ ಪುನಃ ನಮಸ್ಕಾರ ಮಾಡ್ತಾ ಮುಗಿಸ್ತೇನೆ.
ನಿಮ್ಮ ನಿಮ್ಮ ಯಾತ್ರಿಕರು ಯಾರಿಗೆ ತಮ್ಮ ತಮ್ಮ ಅನಿಸಿಕೆಗಳು ಈ ಒಂದು ವಾರದಲ್ಲಿ ನಿಮಗೆ ಅನಿಸಿಕೆ ಇದ್ದವರು ದಯವಿಟ್ಟು ನಿಂತು ಅನಿಸಿಕೆಗಳ ಯಾತ್ರದ ಅನುಭವಗಳನ್ನು ಹೇಳ್ಬೋದು. ಎಲ್ಲ ಯಾತ್ರೆಗಳ ವಿಜ್ಞಾಪನೆ ತಮ್ಮ ತಮ್ಮ ಅನಿಸಿಕೆಗಳನ್ನು ಈ ಒಂದು ವಾರದ ಅನುಭವ ಆಗಿದ್ದಂತಂದ್ರೆ ತಾವು ಹೇಳ್ಬೋದು. ಇಲ್ಲಿ.
ನಮ್ಮ ತಾಯಿ ಸ್ವಾಮಿ ನಮ್ಮ ಸ್ವಾಮಿ ಗುರುಗಳ ನಮಸ್ಕಾರ. ಯಾತ್ರೆ ನಾವು ಮಾಡೋದು ಎಲ್ಲರೂ ಮಾಡ್ತೀವಿ ಯಾತ್ರೆನ, ಆದರೆ ಗುರುಗಳ ಜೊತೆ ಯಾತ್ರೆ ಮಾಡೋದು ವಿಶೇಷ. ನಿತ್ಯ ರಾಮದೇವ್ರ ಪೂಜೆ ಮತ್ತು ತೀರ್ಥ ಪ್ರಸಾದ, ಅವು ಯಾತ್ರೆಯ ಮಹಿಮೆ, ಕ್ಷೇತ್ರ ಮಹಿಮೆ. ಜೊತೆಗೆ ಅವ್ರ ಜೊತೆ ಇದ್ದಾರದಕ್ಕೆ ಧೈರ್ಯದಿಂದ ನಾವು ಯಾತ್ರೆ ಮಾಡ್ತಾ ಇರ್ತೀವಿ. ಹಾಗೆ ಈಗ ಆಲ್ರೆಡಿ ಎಷ್ಟೋ ಜನ ಉತ್ತರ ಭಾರತ ಯಾತ್ರೆ ಮುಗಿಸ್ಕೊಂಡ್ಬಂದಿರಿ ಅಂತ ಹೇಳಿದರು. ದಕ್ಷಿಣ ಭಾರತ ಮಾಡ್ತಾ ಇದ್ದೀವಿ. ಇನ್ನೊಮ್ಮೆ ನಮ್ಮಂಥವರೆಲ್ಲ ಉತ್ತರ ಭಾರತ ಬಂದಿಲ್ಲ, ನಮ್ಮನ್ನೆಲ್ಲರೂ ಗುರುಗಳು ಉತ್ತರ ಭಾರತ ಯಾತ್ರೆ ಮಾಡಿಸ್ತೀವಿ ಅಂತ ಹೇಳಿ ಕೇಳ್ಕೊಂಡು ನನ್ನೊಂದು ಮಾತು ಮುಗಿಸ್ತೇನೆ.
ನಮ್ಮ ಮನೇಲಿರೋ 4 ಜನಕ್ಕೆ ಎಲ್ಲರೂ ಕರ್ಕೊಂಡು ಹೋಗ್ಬೇಕು ಅಂದರೆ ಅವ್ರ ಊಟ ತಿಂಡಿ ಇಳ್ಕೊಳ್ಳೋ ಜಾಗ ಮಲ್ಕೊಳ್ಳೋದು ಎಷ್ಟು ನಮ್ಮ ಪೂರ್ತಿ ಶಕ್ತಿ ಎಲ್ಲ ಕರಗೋಗುತ್ತೆ ಒಂದು 4 ಜನ ಕರ್ಕೊಂಡು ಹೋಗೋದು. ಅಂಥದ್ರಲ್ಲಿ ಇಷ್ಟು ಜನ ಸಾತ್ವಿಕ ಬ್ರಾಹ್ಮಣರನ್ನು ಬಹಳ ಎಲ್ಲ ಸೆಲೆಕ್ಟೆಡ್ ಕ್ಷೇತ್ರಗಳಿಗೆ ಕರ್ಕೊಂಡ್ಬಂದು ತಾವು ಹೇಳ್ದಂಗೆ ದೇವರ ಪೂಜೆ ತೀರ್ಥ ಪ್ರಸಾದ ಎಲ್ಲ ಹಾಕಿದ್ದಲ್ಲದೆ ಕ್ಷೇತ್ರ ಮಹಿಮೆ ಹೇಳಿ ಇಷ್ಟು ಕಡಿಮೆ ದಿವಸದಲ್ಲಿ ಇಷ್ಟೊಂದು ಜಾಗಗಳನ್ನು ನಾವು ಟಚ್ ಮಾಡಿದ್ವಿ. ನಮ್ಗೆ ಗೊತ್ತಾಗ್ತಾನೆ ಇಲ್ಲ. ಈಗ ಸಡನ್ನಾಗಿ 2 ದಿವಸಗಳಿಗೆ ಎಲ್ಲಿದ್ವಿ ಅಂದರೆ ನೆನಪು ಬರೋಲ್ಲ. ಆ ಥರ ಅಷ್ಟು ಜಾಗಗಳನ್ನು ನಮಗೆ ತೋರಿಸಿ ಕರ್ಕೊಂಡು ಹೋದ್ರು. ಎಲ್ಲ ಒಳ್ಳೆ ಜಾಗಗಳಲ್ಲಿ ಇಟ್ಕೊಂಡಿದ್ದೀವಿ, ಯಾವ ರೀತಿ ತೊಂದರೆಗಳಾಗಲಿಲ್ಲ. ಸಣ್ಣ ಪುಟ್ಟ ಎಲ್ಲೋ ನಾವು 5 ಸ್ಟಾರ್ ಹೋಟ್ಲಲ್ಲಿ ಇದ್ರೂ ಅಲ್ಲಿ ಏನೋ ಸ್ವಿಚ್ ಹಾಕಿದಾಗ ಉರಿಯಲ್ಲ, ಅದು ನಾವು ಬೇಜಾರಾಗ್ತದೆ. ಹಾಗಾಗಿ ಇದು ಈ ಥರ ಆ ಇರೋ ಜಾಗದಲ್ಲಿ ಇರೋಷ್ಟು ಫೆಸಿಲಿಟೀಸ್ನಲ್ಲೇ ನಾವು ಹೆಂಗೋ ಸಂತೋಷ ಪಟ್ಕೊಂಡು ಸ್ನಾನ ಅದು ಏನೇನು ತೊಂದರೆಗಳಿದೆಯೋ ಅವ್ರು ಹೇಳಿದ ಟೈಮ್ 4 ಗಂಟೆಗೆ ಹೇಳ್ಬೇಕು ಅಂತಾರೆ. ಯಾರು ನಮ್ಮ ಋಷಿಕೇಶಾಚಾರ್ಯರು 4 ಗಂಟೆಗೆ ಎದ್ದು 5 ಗಂಟೆಗೆ ಇಲ್ಲಿ ನಿಂತಿರ್ಬೇಕು ಅಂತಾರೆ. ಆದರೂ ಯಾವುದು ಬೇಜಾರು ಮಾಡ್ಕೊಳ್ಳದೆ ಅವ್ರು ಹೇಳ್ದಂಗೆ 5 ಗಂಟೆ ಒಂದು 5-10 ನಿಮಿಷ ಆ ಕಡೆ ಈ ಕಡೆ ನಿಂತ್ಕೊಂಡು ನಾವು ಎಲ್ಲ ಅದರ ಆ ಆನಂದವನ್ನು ಅನುಭವಿಸಿದ್ದೀವಿ. ಎಲ್ಲೋ ಒಂದು ಕಡೆ ಸ್ವಲ್ಪ ಮೈಕೈ ನೋವು, ಯಾತನೆ, ಕಾಲು ಅದು ಇದು ಆಗಿ ಇಲ್ಲ ಅಂತಲ್ಲ, ನಾವು ಮನುಷ್ಯರು, ಅದಲ್ಲದೆ ಎಲ್ಲರೂ ಹೆಚ್ಚು ಕಡಿಮೆ ಸೀನಿಯರ್ ಸಿಟಿಸನ್ಸ್, 60 ವರ್ಷ ಆ ರೇಂಜಲ್ಲಿದ್ದೀವಿ. ಅದರಿಂದ ಏನಾದರೂ ಒಂದು ತೊಂದರೆ ತಾಪತ್ರಯಗಳು ಬರುತ್ತೆ. ಹಾಗಾಗಿ ಈ ಎಲ್ಲ ತೊಂದರೆ ಇದ್ರೂ ಸ್ವಾಮಿಗಳು ನೋಡ್ಬಿಟ್ರೆ ನಮಗೇನು ಅದೊಂದು ಅದೆಲ್ಲ ಹೊಂಟು. ಇನ್ನೊಂದು ಅವ್ರು ಕ್ಷೇತ್ರಗಳನ್ನು ತೋರಿಸ್ಬಿಡ್ತಾರೆ, ಇದು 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 ಅಂತ ಹೇಳ್ಬಿಡ್ತಾರೆ. ಅದರಿಂದ ಬೆಳಗ್ಗೆ ಆಗಿದ್ದ ಸುಸ್ತು ಮಧ್ಯಾಹ್ನ ಹೊರಟೋಗುತ್ತೆ, ಮಧ್ಯಾಹ್ನ ಸುಸ್ತು ರಾತ್ರಿ ಹೊರಟೋಗುತ್ತೆ. ಒಂದು ಸ್ವಲ್ಪ ಮಲ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದಾಗ 4 ಗಂಟೆಗೆ ಋಷಿಕೇಶಾಚಾರ್ಯ ಹೇಳ್ದಂಗೆ ರೆಡಿಯಾಗಿರುತ್ತೆ. ಆ ಥರ ಮಾಡ್ಕೊಂಡು ಬಂದಿದ್ದೀವಿ. 7-8 ದಿನ ಆಗೋಗಿದೆ ಅಂತ ಅನ್ನಿಸ್ತಾ ಇಲ್ಲ ನಮಗೆ. ನಾವು ನಿನ್ನೆ ಮೊನ್ನೆ ಹೊರಟಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿ ನಮ್ಮನ್ನು ಕರ್ಕೊಂಡ್ಬಂದಿರೋದು ಬಹಳ ಸಂತೋಷದ ವಿಚಾರ. ನಾನು ಅವಾಗವಾಗ ಇನ್ನೊಂದು ಸರಿ ಬದರಿ ಕರ್ಕೊಂಡು ಹೋಗಿ ಕೇಳ್ತಾ ಇದ್ದೀನಿ. ಹಾಗೆ ಒಂದು ಯಾತ್ರೆ ಮಾಡಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬದರಿ ಇಲ್ದಿದ್ರು ಇನ್ಯಾವ್ದಾರ ತೀರ್ಥ ಕ್ಷೇತ್ರಗಳು ಅವ್ರಿಗೂ ಅನುಕೂಲ ಆಗುವಾಗೆ ಬಂದು ನಡೆಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನು ಈ ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನ ಚರಣಾರವಿಂದದಲ್ಲಿ.
ಎಷ್ಟು ಅನುಭವಗಳಂದ್ರೆ ಎಷ್ಟು ಬೆಟ್ಟ ಗುಡ್ಡಗಳು ಸುತ್ತಿದ್ರು ಸಹ ಯಾವ ಆಯಾಸ ಇಲ್ಲದೆ ಹನುಮಂತ ರಾಮನಿಂದ ಹೆಂಗ ಹೋದನೋ ಅದರಂತೆ ನಾವು ಗುರುಗಳಿಂದ ಹೋದೆವು. ಎಲ್ಲ ಮಕ್ಕಳು ನಮ್ಮನ್ನು ಕರ್ಕೊಂಡು ಹೋದ ಮಕ್ಕಳೆಲ್ಲರೂ ಚಿಕ್ಕವರು, ನಾವೆಲ್ಲ ಅವರಿಗಿನ 30 ವರ್ಷ ಮೇಲ್ಪಟ್ಟವರು. ಅಂತಹ ಮಕ್ಕಳು ನಮ್ಮನ್ನು ಋಷಿಕೇಶ ಆಯಿತು, ಕೃಷ್ಣ ಆಯಿತು, ಆಮೇಲೆ ಈ ಕೃಷ್ಣ ಆಯಿತು, ರಾಮು ಆಯಿತು, ವಾದಿರಾಜ ಆಯಿತು, ಎಲ್ಲರೂ ನಮ್ಮನ್ನು ಅಷ್ಟು ಸರಳವಾಗಿ ಸೇತುವೆ ಕಟ್ಟಲು ಹನುಮಂತ ಹೆಂಗ ಆಯಾಸವಿಲ್ಲದೆ ಕಲ್ಲುಗಳನ್ನು ಹಾಕಿದನು, ನಾವೆಲ್ಲ ಕಪಿಗಳಾಗಿದ್ದು ನಮ್ಮಿಂದ ದೊಡ್ಡ ಕಪಿ ಇವರು ಮಕ್ಕಳು ಹನುಮಂತನ ಸುಗ್ರೀವ ವಾಲಿ ಅಂತ ನಮ್ಮನ್ನು ಕರೆದುಕೊಂಡು ಹೋದರು. ಭೀಮಸೇನ ದೇವರು ಸೌಗಂಧಿಕ ಪುಷ್ಪಗಳನ್ನು ತರಲು ದ್ರೌಪದಿಗೆ ಸಲುವಾಗಿ ಹೆಂಗ ಗಂಧಮಾದನ ಪರ್ವತವನ್ನು ದಾಟಿ ಹೋದರು ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕೆ, ಅದರಂತೆ ನಮ್ಮಲ್ಲಿ ಇದ್ದಂತಹ ಕೆಟ್ಟ ಗುಣಗಳನ್ನು ಕಳೆದು ನಮ್ಮ ಗುರುಗಳು ಒಳ್ಳೆಯ ಮಾರ್ಗದಲ್ಲಿ ಕರೆದುಕೊಂಡು ನಮ್ಮ ಯಾತ್ರೆಗಳನ್ನು ಮಾಡಿದರು. 11 ದಿನ ಯಾತ್ರೆಗಳನ್ನು ಅಷ್ಟು ಸುಲಭ ಆಯ್ತು. ಏಕಾದಶಿ ರುದ್ರ ದ್ವಾದಶ ಥರನ್ನು ಹ್ಯಾಂಗೆ ಬರ್ತೀವಿ ಹಂಗೆ ನಾವು 11 ದಿನದ ಯಾತ್ರವನ್ನು ಏಕಾದಶಿ ರುದ್ರವನ್ನು ತೆಗೆದುಕೊಂಡಂತೆ ಮನೋನೇಮಕ ರುದ್ರಗಳಂತೆ ನಮ್ಮಲ್ಲೇ ಇದ್ದಂಥ ಅಹಂಕಾರವನ್ನು ಬಿಟ್ಟು ನಮ್ಮ ಗುರುಗಳು ಕರೆದುಕೊಂಡು ಹೋದರು. ಅವರಿಂದ ಹೋಗಬೇಕಾದ್ರೆ ನಾವು ಎಷ್ಟು ಪುಣ್ಯ ಮಾಡಿವೋ, ಅದು ಎಷ್ಟು ಜನ್ಮದ ಪುಣ್ಯವೇನೋ. ವೇದವ್ಯಾಸರ ಮಗ ಶುಕಾಚಾರ್ಯರ ಹೇಗೆ ಅಂತಹ ನಮ್ಮ ಶುಕಮುನಿಗಳು ನಮ್ಮನ್ನು ಕರೆದುಕೊಂಡು ಹೋದರು. ಅವರಿಂದ ಅವರು ಗಿಳಿ ಕಚ್ಚಿದ ಹಣ್ಣು, ಅವರು ಗಿಳಿ ಭಾಗವತದಲ್ಲಿ ಹೇಳ್ತಾರೆ, ಗಿಳಿ ಕಚ್ಚಿದ ಹಣ್ಣು ಯಾವುದಂದ್ರ ಭಾಗವತ ಅಂತ. ಅಂತಹ ಭಾಗವತದ ರಸವನ್ನೇ ನಮ್ಮನ್ನು ಕರೆದುಕೊಂಡು ಆ ಮಾರ್ಗದಲ್ಲಿ 11 ದಿನ ಕೂಡಿಸಿದರು. ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಅಂತಹ ರಸವನ್ನು ನಮಗೆ 11 ದಿನ ಕೊಟ್ಟಂತ ಈ ರಸವನ್ನು ಮರೆಯಲಾರದಂತ ರಸ, ಮೋಕ್ಷ ಸಾಧನೆಯ ರಸ. ಸ್ವರ್ಗ ನಾವು ಇಲ್ಲೇ ಬಿಟ್ಟು ಹೋಗುವಂತ ರಸ ಅಲ್ಲದು, ಕರೆದುಕೊಂಡು ಹೋಗುವಂತ ಈ ಗುರುಗಳಿಂದ ನಾವು ಪಡೆದುಕೊಂಡಿದ್ದೇವೆ. ಈ ಎರಡು ಮಾತುಗಳನ್ನು ಹೇಳಿ ನಾನು ಗುರುಗಳ ಪಾದ.
ಆಯಿತು ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಜೀವನದಲ್ಲಿ ಇದೊಂದು 10 ದಿವಸದ ನಮ್ಮ ಗುರುಗಳ ಜೊತೆಗೆ ನಾವು ಕಳೆದ ಒಂದು ಕ್ಷೇತ್ರಗಳ ದರ್ಶನ ಇದು ನಮಗೆ ವಿಶೇಷವಾದ ಒಂದು ಪುಣ್ಯ ನಮಗೆ ತಂದುಕೊಟ್ಟಿದೆ ಅಂತ ನಾನು ಹೇಳಿ ಗುರುಗಳಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಾವು ಪ್ರತಿ ವರ್ಷ
ಚಾತುರ್ಮಾಸ್ಯ ಆದ ಕೂಡಲೇ ಉತ್ತರ ಭಾರತ ಯಾತ್ರೆಗೆ ಹೋಗ್ತಾ ಇದ್ವಿ. ದಕ್ಷಿಣ ಭಾರತ ಯಾತ್ರೆಗೂ ಒಂದೆರಡು ಸಲ ಬಂದಿದ್ವಿ. ನಮ್ಮ ಹುಡುಗರೆಲ್ಲ ಸೇರಿ ಚಾತುರ್ಮಾಸ್ಯ ಮುಗಿದ ಕೂಡಲೇ ಎಲ್ಲಿಯಾದರೂ ಹೋಗೋಣ ಅಂತ ಒಂದೊಂದು ಯಾತ್ರೆ ಹಾಕ್ತಾ ಇದ್ದರು. ಉತ್ತರ ಭಾರತ ಯಾತ್ರೆ ಅನೇಕ ಬಾರಿ ಹಾಕಿದ್ದಾರೆ. ಒಂದು ಹೋದ ವರ್ಷದಿಂದ ಸ್ವಲ್ಪ ಅನಾರೋಗ್ಯ ಜಾಸ್ತಿ ಆಗಿ ಎಲ್ಲೂ ಹೋಗಿದ್ದಿಲ್ಲ. ದಕ್ಷಿಣ ಭಾರತ ಯಾತ್ರೆಗಾದರೂ ಬನ್ನಿ, ಹೆಚ್ಚು ಶ್ರಮ ಆಗೋದಿಲ್ಲ, ಹತ್ತಿರ ಹತ್ತಿರ ಇರ್ತದೆ ಅಂತ ಒತ್ತಾಯ ಮಾಡಿ ನಮ್ಮ ಶಿಷ್ಯವರ್ಗದವರು ಈ ಯಾತ್ರೆಯನ್ನು ಹುಡುಕೊಂಡ್ರು. ಹತ್ತಿರ ಅಲ್ವಾ ಅಂತ ನಾನು ಕೂಡ ತಯಾರಾದೆ. ಆದರೆ 70 ವರ್ಷ ದಾಟಿದ ನಾವು ಯಾತ್ರೆಗೆ ಹೋಗುವಂಥ ಕ್ರಮ ಅಲ್ಲ ಅದು, ಆ ವಯಸ್ಸಲ್ಲ. 70 ವಯಸ್ಸು ದಾಟಿದ್ದರಿಂದ ಒಂದು ವಯೋದೋಷ ಮತ್ತು 4-5 ವರ್ಷದಿಂದ ಸ್ವಲ್ಪ ಅನಾರೋಗ್ಯ ಇರೋದರಿಂದ, ಪಥ್ಯ ಮೆಡಿಸಿನ್ನು ಇವೆಲ್ಲ ಇರೋದರಿಂದ ಆದರೂ ಧೈರ್ಯ ಮಾಡಿದ್ವಿ, ಹುಡುಗರೆಲ್ಲ ಇದ್ದಾರೆ ಅಂತ. ಅದು ಸ್ವಲ್ಪ ತೊಂದರೆಯಾಗಿ ಇವತ್ತೇ ನಾವು ತೆರಳುತ್ತಾ ಇದ್ದೀವಿ. ಒಂದು ಹೆಜ್ಜೆ ಇಡಲಿಕ್ಕೆ ಆಗೋದಿಲ್ಲ, ಜಾಸ್ತಿ ದೂರ ನಡಿಲಿಕ್ಕೂ ಆಗೋದಿಲ್ಲ, ನಮ್ಮಿಂದ ಉಳಿದವರಿಗೂ ಶ್ರಮ ಆಗಬಾರ್ದು. ಆ ದೃಷ್ಟಿಯಿಂದ ಬೆಂಗಳೂರಿಗೆ ಮರಳಿ ಹೋಗ್ತಾ ಇದ್ದೀವಿ. ಮುಖ್ಯವಾಗಿ ರಾಮೇಶ್ವರ ಯಾತ್ರೆ ಅಂತಲೇ ಹೆಸರು, ಆದ್ದರಿಂದ ರಾಮೇಶ್ವರದವರೆಗೆ ಇದ್ವಿ. ಆ ಕಡೆ ಬದರಿ ಯಾತ್ರೆ, ರಾಮೇಶ್ವರ ಯಾತ್ರೆ ಅಂತ ಪ್ರಸಿದ್ಧಿ ಇರೋದು. ಈ ಯಾತ್ರೆಯಲ್ಲಿ ನನಗೆ ಇಷ್ಟ ಆಗಿದ್ದು, ಸುಮಾರು ಜನರಿಗೆ ಇನ್ನೂ ಅನೇಕ ತೊಂದರೆಗಳು ಆಗಿರ್ಬೋದು. ಆದರೆ ಇವೆಲ್ಲ ಈ ತಾಪ ಏನಾಗ್ತದೆ, ಇದನ್ನು ತಪಸ್ಸು ಅಂತ ಭಾವಿಸಬೇಕು. ದೇಹಕ್ಕಾಗಿರ್ತಕ್ಕಂಥ ತಾಪ ತಾಪ ಅಂತ ಭಾವಿಸಲೇಬಾರದು. ಅದು ತಪಸ್ಸು ಅಂತ ಭಾವಿಸಿದರೆ ಅದಕ್ಕೆ ಹೆಚ್ಚು ಫಲ. ಅದರಿಂದ ತಾಪವನ್ನು ಯಾರೂ ಕೂಡ ಮನಸ್ಸಿಗೆ ಹಚ್ಕೋಬೇಡಿ, ತೊಂದರೆ ಆಗಿರ್ಬೋದು, ಆಯಿತು, ಇದು ನಮ್ಮ ಜೀವನದಲ್ಲಿ ಒಂದು ತಪಸ್ಸಾಗಿದೆ ಇದು ಅಂತ ಭಾವಿಸಬೇಕಷ್ಟೇ. ಇನ್ನು ಅನೇಕ ವಿಶೇಷಗಳನ್ನು ನಾವು ಕಂಡಿದ್ದೇವೆ. 8 ದಿವಸದಲ್ಲಿ ಒಂದು ದಿವಸವೂ ಕೂಡ ಅಡಿಗೆ ಕೆಟ್ಟದ್ದು ಅಂತಿಲ್ಲ. ಮುಖ್ಯವಾಗಿ ಅದು ಆಹಾರ. ಆಹಾರ ಒಂದು ಸಕಾಲಕ್ಕೆ ಇದ್ದುಬಿಟ್ರೆ ಮನುಷ್ಯನಿಗೆ ಎಲ್ಲ ವ್ಯವಸ್ಥೆ ನಡೆದು ಹೋಗ್ತದೆ. ನಮ್ಮ 3 ಜನ ಇದ್ದಾರಲ್ಲಿ
ಅಲ್ಲೇ ಮಲ್ಕೊಂಡ
ಅಡಿಗೆ ಟೀಮ್ನವರು ಯಾರು? ಸಂದೀಪ, ವಿಘ್ನೇಶ್ವರ, ಗುರು, ಮಧು, 3-4 ಜನ ಚೆನ್ನಾಗಿ ಅಡಿಗೆ ಮಾಡ್ತಾ ಸುಗ್ರಾಸ ಭೋಜನ ಮಾಡಿಸ್ತಾ ಇದ್ದರು.
ವಿಘ್ನೇಶ್ವರ, ಗುರುಪ್ರಸಾದ್, ಮಧು.
ದೇವ್ರ ನೈವೇದ್ಯ ಆಗಿರೋದು ಒಂದು ಕಾರಣ, ಅವರು ಅಷ್ಟೇ ಶ್ರದ್ಧೆ ವಹಿಸಿ ಮಾಡ್ತಾ ಇದ್ದರು. ಪಾಪ ಎಷ್ಟೋ ಕ್ಷೇತ್ರಗಳಲ್ಲಿ ದರ್ಶನಕ್ಕೆ ಹೋಗಿಲ್ಲ ಅವರು. ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಅಡಿಗೆ ಮಾಡಿ ಹಾಕಬೇಕು ಅಂತ ಅನೇಕ ಕ್ಷೇತ್ರಗಳ ದರ್ಶನ ಮಾಡದೇನೆ, ದೇವರ ದರ್ಶನ ಮಾಡದೇನೆ, ತೀರ್ಥ ಸ್ನಾನವನ್ನು ಕೂಡ ಮಾಡದೇನೆ ತಮ್ಮ ಕರ್ತವ್ಯ ಏನೋ ಅದನ್ನು ನಿರ್ವಹಿಸಿಕೊಂಡು ಬಂದಿದ್ದಾರೆ. ದೇವರು ಅವರಿಗೆಲ್ಲರಿಗೂ ಕೂಡ ಶ್ರೇಯಸ್ಸುಂಟು ಮಾಡಲಿ. ಅನೇಕ ಜನರು ದೇವರ ನಾಮಕೀರ್ತನೆ, ಭಜನೆ, ಪುರುಸೊತ್ತಿದ್ದಾಗ ವೇದ ಮಂತ್ರಗಳು, ಇದನ್ನೆಲ್ಲ ಹೇಳಿಕೊಂಡು ಯಾತ್ರೆಗೆ ಶೋಭೆ ತಂದಿದ್ದಾರೆ. ಅವರಿಗೂ ಕೂಡ ಪರಮಾತ್ಮ ಎಲ್ಲ ಕ್ಷೇತ್ರ ಮೂರ್ತಿ ಅನುಗ್ರಹ ಮಾಡಲಿ, ಶ್ರೇಯಸ್ಸುಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇದುವರೆಗಿನ ನಮ್ಮ ಅನುಭವದಲ್ಲಿ ಎಷ್ಟೋ ಸಲ ನೋಡಿದ್ದೀವಿ, ಏನೋ ಒಂದು ಕಂಪ್ಲೇಂಟ್ ಹೇಳ್ತಿರ್ತಾರೆ, ಆದರೆ ಯಾರೂ ಯಾವುದರ ಬಗ್ಗೆನೂ ಕೂಡ ಚಕಾರ ಮಾತಾಡಿಲ್ಲ. ಇದು ಸೌಜನ್ಯ ಅಷ್ಟೇ, ಏನು ಆಗಿಲ್ಲ ಅಂತಲ್ಲ, ಇದು ಸೌಜನ್ಯ. ಈ ಸೌಜನ್ಯ, ಈ ಸಾತ್ವಿಕತೆ ಇದನ್ನು ಕೂಡ ನಾವು ಯಾತ್ರಿಕರಲ್ಲಿ ಕಂಡು ಮಾರು ಹೋಗಿದ್ದೀವಿ. ಅಂಥ ಸೌಜನ್ಯ, ಸಾತ್ವಿಕತೆ, ಯಾಕೆಂದರೆ ಎಷ್ಟೋ ಕಡೆ ಇರಲಿಕ್ಕೆ ವ್ಯವಸ್ಥೆ ಇರೋದಿಲ್ಲ. ನಮಗೊಂದು ಪ್ರತ್ಯೇಕ ಇರ್ತಿತ್ತು, ಯಾಕೆಂದರೆ ಎಲ್ಲರ ಮಧ್ಯದಲ್ಲಿ ನಾವಿದ್ರೆ ಜನರಿಗೆ ಸಂಕೋಚ ಆಗ್ತದೆ, ಆದ್ದರಿಂದ ನಾವೇ ದೂರ ಇರ್ತಿದ್ವಿ ಜನರ ಕಣ್ಣು ತಪ್ಪಿಸಿ. ಯಾಕೆಂದರೆ ಅವರವ್ರದ್ದು ವ್ಯವಹಾರಗಳಿರ್ತದೆ, ಅದೆಲ್ಲ ಅದಕ್ಕೆ ಯಾವುದಕ್ಕೂ ಕೂಡ ಸಂಕೋಚ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಆ ರೀತಿ ವರ್ತಿಸಿದ್ವಿ. ಯಾರೂ ಕೂಡ ಯಾವುದ್ರ ಬಗ್ಗೆನೂ ಕೂಡ ಚಕಾರ ಮಾತಾಡಿಲ್ಲ. ಇದು ಏನಿಲ್ಲ ಅಂತ ಅರ್ಥ ಅಲ್ಲ, ಸೌಜನ್ಯ ಸಾತ್ವಿಕತೆ ಅಂತ ಅಷ್ಟೇ ನಾವು ತಿಳ್ಕೊಂಡಿದ್ದೀವಿ ಹೊರತು ಇನ್ನೇನೂ ಅಲ್ಲ. ಇಂಥ ಸಾತ್ವಿಕತೆ ಸೌಜನ್ಯಕ್ಕೆ ಎಲ್ಲ ವಿದ್ಯಾರ್ಥಿಗಳು, ಕೆಲಸಗಾರರು ಋಣಿಗಳಾಗಿದ್ದಾರೆ. ಇನ್ನು ಒಂದು ವಿಷಯ ಅಂತಂದರೆ, ನಾಳೆ ತೋತಾದ್ರಿಗಂತೂ ಅವಶ್ಯ ಹೋಗ್ತೀರಿ. ಕನ್ಯಾಕುಮಾರಿಯಲ್ಲಿ ಏನಾಗಿದೆ ಪರಿಸ್ಥಿತಿ ಅಂದರೆ, ಅಲ್ಲಿಂದ ಸುದ್ದಿ ಬಂತು, ಚೀಫ್ ಮಿನಿಸ್ಟ್ರು 3 ದಿವಸ ಇವತ್ತು ಸಾಯಂಕಾಲದಿಂದ 3 ದಿನ ಕನ್ಯಾಕುಮಾರಿಯಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ಆ 3 ದಿವಸ ಅವಧಿಯಲ್ಲಿ ಬಹಳ ನಿರ್ಬಂಧ ಮಾಡಿದ್ದಾರಂತೆ ಪೊಲೀಸರು. ಪೊಲೀಸರೇ ಜಾಸ್ತಿ ಆಗಿಬಿಟ್ಟಿದ್ದಾರಂತೆ ಎಲ್ಲ ಕಡೆ ಜನರಿಗಿಂತ. ಯಾವ ದಾರಿಯಲ್ಲಿಯೂ ಯಾವ ಹೈವೇನಲ್ಲಿಯೂ ಬಸ್ಸುಗಳನ್ನು ಬಿಡ್ತಾ ಇಲ್ಲಂತೆ. ಬಿಡ್ತಾರೆ, ಬಿಡದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ರಾತ್ರಿ 10 ಗಂಟೆ ಮೇಲೋ 11 ಗಂಟೆ ಮೇಲೋ ಬಿಡುವಂಥ ಪ್ರಸಂಗ ಇರ್ತದೆ. ನಾವು ಒಂದ್ಸಲ ಹರಿದ್ವಾರಕ್ಕೆ ಅಂತ ಹೋಗುವಾಗ ಯಾರೋ ಒಬ್ಬ ಮಿನಿಸ್ಟ್ರು, ಸಾಧಾರಣ ಮಿನಿಸ್ಟ್ರು ಒಬ್ಬ ಗಂಗಾರ್ತಿಗೆ ಅಂತ ಬಂದಿದ್ದಂತೆ. ನಮ್ಮನ್ನು ಎಲ್ಲೋ ಕೂಡ ಹಾಕಿಬಿಟ್ರು. ಯಾವ ದಾರಿಗೆ ಹೋದರೂ ಪೊಲೀಸರು ಬಿಡ್ತಾ ಇದ್ದಿಲ್ಲ. ಭಾಳ ಹೊತ್ತು ವೇಸ್ಟ್ ಆಯಿತು, ನಮ್ಮ ಕಾರ್ಯಕ್ರಮನೇ ಅಪ್ಸೆಟ್ ಆಗುವಷ್ಟಾಯಿತು. ಅದರ ಬೇಗ ಗಂಗಾರತಿ ಮುಗಿಸಿ ಹೋದ, ಆಮೇಲೆ ಎಲ್ಲ ಬಿಟ್ಟರು, ಟ್ರಾಫಿಕ್ ಜಾಮು ಅವೆಲ್ಲ ಆಯಿತು. ಹಾಗೆ ಅನಿರೀಕ್ಷಿತವಾಗಿ ಮಂತ್ರಿ ಬರೋದರಿಂದ, ಅದು ಚೀಫ್ ಮಿನಿಸ್ಟ್ರು ಬರ್ತಾ ಇರೋದರಿಂದ ಬಹಳ ನಿರ್ಬಂಧ ಮಾಡಿದ್ದಾರಂತೆ ಅಂತ ಸುದ್ದಿ. ಬರೋರಿಗೆಲ್ಲ ಬರಬೇಡಿ ಅಂತ ಊರಿನವ್ರು ಹೇಳ್ತಾ ಇದ್ದಾರೆ. ಹೋಗಿ ನೋಡೋದು, ತೋತಾದ್ರಿಗಂತೂ ಹೋದ್ಮೇಲೆ ದಾರಿಯಲ್ಲೇ ಕನ್ಯಾಕುಮಾರಿ ಇಲ್ವಾ, ಸ್ವಲ್ಪ ದೂರ.
ಇಲ್ಲ, ಬೇರೆ ರೂಟ್ ಅದು 70 ಕಿಲೋಮೀಟರ್
ತಪ್ಪತ್ತೆ. ಮತ್ತು ಅಲ್ಲಿ ತೋತಾದ್ರಿಯಲ್ಲಿ ವಿಚಾರಿಸ್ಕೊಳ್ಳಿ, ಕನ್ಯಾಕುಮಾರಿಗೆ ಒಂದು ಕಾಂಟ್ಯಾಕ್ಟ್ ಇಟ್ಕೊಂಡು ಟಚ್ ಇಟ್ಕೊಂಡು ಏನಾಯಿತು, ಏನು ಹೇಗಿದೆ ಪರಿಸ್ಥಿತಿ ಅಂತ ವಿಚಾರಿಸ್ಕೊಂಡು ಹೋಗ್ಬೋದು. ಇಲ್ಲ ಅಂತಾದರೆ ಕನ್ಯಾಕುಮಾರಿ ಡ್ರಾಪ್ ಮಾಡಿ ತ್ರಿವೇಂದ್ರಂಗಂತೂ ಹೋಗಲಿಕ್ಕೆ ಏನು ಅಭ್ಯಂತರ ಇಲ್ಲ. ಅನಂತಶಯನ ಸ್ವಾಮಿ ದರ್ಶನ ಆಗ್ತದೆ, ಕನ್ಯಾಕುಮಾರಿಯ ದರ್ಶನವೂ ಕೂಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಆ ವಿಘ್ನ ಏನಾದರೂ ಇದ್ದರೆ ಆ ಚೀಫ್ ಮಿನಿಸ್ಟರಿಂದ ಪರಿಹಾರ. ಅವ್ರದ್ದು ಕಾರ್ಯಕ್ರಮ ಹೇಳಲಿಕ್ಕೆ ಬರೋದಿಲ್ಲ, ಇದ್ದಕ್ಕಿದ್ದ ಹಾಗೆ ಕ್ಯಾನ್ಸಲ್ ಆಗ್ತಿರ್ತದೆ, ಬದಲಾವಣೆ ಆಗ್ತಿರ್ತದೆ. ಏನೋ ಒಂದೇ ದಿವಸಕ್ಕೆ ಹೋದರೂ ಹೋಗ್ಬೋದು, ಆ ರೀತಿ ವಾಪಸ್ ಹೋದ ಅಂದರೆ ಸುಲಭ. ಇಲ್ಲದಿದ್ದರೂ ಏನಾದರೂ ವ್ಯವಸ್ಥೆ ಮಾಡಿ ಬಿಡ್ತಾರೆ ಅಂತಾದರೆ ಅದು ಅನುಕೂಲವೇ. ಆದರೆ ದೂರ ಬಹುಶಃ ನಿಲ್ಲಿಸ್ಬೋದು, ನಾವು ಅದಕ್ಕೆ ಹೆದರಿ ಬಂದ್ವಿ. ಅಷ್ಟು ದೂರ ಮತ್ತೆ ನಡ್ಕೊಂಡು ಬರಬೇಕಾಗ್ತದೆ. ಅಕಸ್ಮಾತ್ ದೂರ ಅಂತ ಹೋಗಿ ಆಟೋದಲ್ಲೋ ಯಾವುದಲ್ಲೋ ಹೋಗಿ ದರ್ಶನ ಮಾಡಿ ಬರ್ಬೋದು, ಅದೊಂದು ವಿಚಾರ. ಆಮೇಲೆ ತ್ರಿವೇಂದ್ರಂ ಹೋಗಿ ತ್ರಿವೇಂದ್ರಂನಿಂದ ಬೆಂಗಳೂರು. ಇಷ್ಟು ಮುಂದಿನ ಕಾರ್ಯಕ್ರಮಗಳೆಲ್ಲ ನಿರ್ವಿಘ್ನವಾಗಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಎಲ್ರಿಗೂ ಕೂಡ ಆಯಾಸಮಸ್ಮಿನ್, ವಾದಿರಾಜರು ಹೇಳಿದಂತೆ ಆಯಾಸಮಸ್ಮಿನ್ ಮೃದುಮಾನಸಸ್ಯ ವಾಯುರ್ಮುಹುಕ್ರಂತತು ಮಧ್ವರೂಪಿ ಅಂತಾರೆ. ಅವರು ಕ್ಷೇತ್ರಯಾತ್ರೆ ಮಾಡುವಾಗ ನಡ್ಕೊಂಡು ಮಾಡಿದ್ರಂತೆ, ಪೂರ್ತಿ ಪಾದಯಾತ್ರೆಯಿಂದ ಇಡೀ ಭಾರತ. ಆಯಾಸ ಆಗುವ ಸಂದರ್ಭ ಇದ್ದರೆ ವಾಯುದೇವರು ತಣ್ಣಗೆ ಗಾಳಿ ಬೀಸಿ ಆಯಾಸ ಪರಿಹಾರ ಮಾಡುವಂತೆ ಮಧ್ವಾಚಾರ್ಯರು ನಮ್ಮ ಆಯಾಸವನ್ನು ಪರಿಹರಿಸಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಅದೇ ರೀತಿ ಇನ್ನು ಉಳಿದ ದಿವಸಗಳಲ್ಲಿ ಯಾವುದೇ ಆಯಾಸ ಇಲ್ಲದಿದ್ದ ಹಾಗೆ ಮಧ್ವಾಚಾರ್ಯರು ಅವರ ಅಂತರ್ಯಾಮಿಯಾದ ಗೋಪಾಲಕೃಷ್ಣ ಪರಿಹರಿಸಿ ಸುರಕ್ಷಿತವಾಗಿ ಆ ಯಾತ್ರೆ ಸಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.